ತೀವಿದವು ನವಮಾಸ ವಿಮಲ ವಿಭಾವಸುವಿನ ಉದಯದಲ್ಲಿ ಶುಭ ಲಗ್ನಾವಲಂಬನ ತಾರೆ ಉತ್ತರೆ ಫಲುಗುಣಾಹ್ವಯದ ಜೀವಕೇಂದ್ರ ಸ್ಥಿತಿ ದಶಾದಿಗ್ಭಾವಿತ ಗ್ರಹ ರಾಶಿಯಿರೆ ಗಾಂಡೀವಿ ಜನಿಸಿದನು ಒಡನೆ ಜನಿಸಿತು ಜನದ ಸುಮ್ಮಾನ.
ಅಹೋ ಆಶ್ಚರ್ಯ! ದುರ್ವಾಸ ಮಹರ್ಷಿಯ ತಪಸ್ಸಿನ ಫಲ ಇವತ್ತು ಕೈಗೂಡಿತು. ಕುಂತಿ ಪಠಿಸಿದ ಮಂತ್ರ ಪರಿಪೂರ್ಣವಾದ ಫಲವನ್ನು ನೀಡಿತು. ಮಂತ್ರಕ್ಕೆ ಅಧೀನವಾದ ಕುಂತಿ ಪಠಿಸಿದಂತಹ ದೇವೇಂದ್ರ ಆಕೆಯ ಎದುರಿಗೆ ಬಂದು ಆಕೆಗೆ ವಿಶೇಷ ಅನುಗ್ರಹವನ್ನು ಮಾಡಿ ಶಿವ ವಿಷ್ಣುವಿಗೆ ಸರಿಸಮನಾದಂತಹ ಮಗನನ್ನು ಅನುಗ್ರಹ ಮಾಡಿ ಹೊರಟು ಹೋದ. ಆ ನಂತರ ತೀವಿದವು ನವಮಾಸ, ಆಕೆ ಗರ್ಭವತಿಯಾದಳು. 9 ತಿಂಗಳುಗಳು ಕಳೀತಾ ಬಂತು. ನವಮಾಸಗಳು ತುಂಬಿದವು, ತೀವಿದವು ತುಂಬಿದವು ನವಮಾಸ. ವಿಮಲ ವಿಮಲ ವಿಭಾವಸುವಿನ ಉದಯದಲ್ಲಿ, ನಿರ್ಮಲವಾದ ವಿಮಲ ನಿರ್ಮಲವಾದ ವಿಭಾವಸು ಅಂತಂದರೆ ಸೂರ್ಯ ಅಂತ ಅರ್ಥ. ಸೂರ್ಯನ ಉದಯದಲ್ಲಿ, ಸೂರ್ಯೋದಯಕ್ಕೆ ಬೆಳಗಾಗ್ತಾ ಇರುವಂತಹ ಅರುಣೋದಯದ ನಂತರದ ಸೂರ್ಯೋದಯದ ಸಂದರ್ಭದಲ್ಲಿ ಶುಭ ಲಗ್ನಾವಲಂಬನ ಅಂತ ಹೇಳ್ತಾನೆ ಕವಿ. ಶುಭ ಲಗ್ನದಲ್ಲಿ ಮಗು ಜನಿಸುವಂತಹ ಸಮಯದ ಲಗ್ನದಲ್ಲಿ ಶುಭಾಶುಭಗಳ ಚಿಂತನೆಯನ್ನು ಮಾಡ್ತಾರೆ. ಲಗತೀತಿ ಲಗ್ನಂ, ಮಗು ಜನಿಸುವ ಸಂದರ್ಭದಲ್ಲಿ ಭೂಮಿ ಮತ್ತು ಆಕಾಶಗಳು ಒಂದಾದಂತೆ ತೋರುವಂತಹ ಯಾವ ರಾಶಿ ಇದೆಯೋ ಆ ರಾಶಿಯನ್ನು ಲಗ್ನ ರಾಶಿ ಅಂತ ಕರೀತಾರೆ. ಶುಭ ಲಗ್ನಾವಲಂಬನದಲ್ಲಿ ಅಂತ ಅದನ್ನು ಹೇಳ್ತಾನೆ. ಒಳ್ಳೆಯ ಲಗ್ನದಲ್ಲಿ ಸದ್ಗ್ರಹರ ಶುಭಗ್ರಹರು ಲಗ್ನದಲ್ಲಿರುವಾಗ ಅಂತಹ ಸಮಯದಲ್ಲಿ ಕುಂತಿ ಮಗುವನ್ನು ಹಡಿತಾಳೆ ಅಂತ ಹೇಳಿದ. ತಾರೆಯುತ್ತರೆ ಫಲುಗುಣಾಹ್ವಯದ, ಅರ್ಜುನ ಹುಟ್ಟುವಾಗ ಯಾವ ಲಕ್ಷಣ, ಯಾವ ನಕ್ಷತ್ರ ಇತ್ತು ಅಂತಂದರೆ ಅದು ಉತ್ತರಾ ಫಲ್ಗುಣಿ ನಕ್ಷತ್ರದಲ್ಲಿ ಆತ ಜನಿಸಿದ. ಆದ್ದರಿಂದ ಅವನನ್ನು ಫಾಲ್ಗುಣ ಎಂಬುದಾಗಿ ಕೂಡ ಕರೀತಾರೆ ಅವನನ್ನು. ತಾರೆ ನಕ್ಷತ್ರ ಯಾವುದು? ಉತ್ತರ ಫಲುಗುಣಾಹ್ವಯದ, ಉತ್ತರಾ ಫಲ್ಗುಣಿ ನಕ್ಷತ್ರದಲ್ಲಿ ಅರ್ಜುನ ಎನ್ನುವವನು ಜನಿಸಿದ. ಗ್ರಹಸ್ಥಿತಿ ಹೇಗಿತ್ತು? ಯಾಕೆಂದರೆ ಒಂದು ವ್ಯಕ್ತಿಯ ಮುಂದಿನ ಭವಿಷ್ಯ, ಅವನ ಸಾಧನೆಗಳೆಲ್ಲವೂ ಕೂಡ ಅವನ ಜನ್ಮ ಸಮಯದಲ್ಲಿಯೇ ಅದು ತೀರ್ಮಾನವಾಗಿರುತ್ತೆ. ಜನ್ಮ ಸಮಯದ ಗ್ರಹಸ್ಥಿತಿಯನ್ನು ಆಧರಿಸಿ ಆತನ ಮುಂದಿನ ಭವಿಷ್ಯ ಎನ್ನುವುದು ನಮಗೆ ನಿರೂಪಣೆ ಮಾಡಲಿಕ್ಕೆ ಸಿಗ್ತದೆ. ಅದಕ್ಕಾಗಿ ಕವಿ ಅದನ್ನು ಬಹಳ ಸೊಗಸಾಗಿ ಹೇಳ್ತಾನೆ. ಜೀವ ಕೇಂದ್ರ ಸ್ಥಿತಿ ಅಂತ ಹೇಳ್ತಾನೆ. ಜೀವ ಅಂತಂದರೆ ಗುರುಗ್ರಹ ಬೃಹಸ್ಪತಿ. ಆತ ಕೇಂದ್ರ ಸ್ಥಾನದಲ್ಲಿ ಇದ್ದಾಗ ಅದು ಶುಭ ಲಕ್ಷಣವನ್ನು ಹೇಳ್ತದೆ ಅಂತ ಹೇಳ್ತಾನೆ. ಲಗ್ನ ಕೇಂದ್ರೇ ಬೃಹಸ್ಪತವು ಅಂತ ಬೇರೆ ಬೇರೆ ಯೋಗಗಳನ್ನು ಹೇಳ್ತಾರೆ. ಲಗ್ನದಿಂದ 1, 4, 7 ಮತ್ತು 10ನೆಯ ಮನೆಗಳನ್ನು ಕೇಂದ್ರ ಸ್ಥಾನ ಎಂಬುದಾಗಿ ಕರೀತಾರೆ. ಹಾಗೆ ಲಗ್ನದಿಂದ 1, 4, 7, 10 ಈ ಮನೆಗಳಲ್ಲಿ ಒಂದು ಮನೆಯಲ್ಲಿ ಗುರುಗ್ರಹ ಎಂಬವನಿದ್ದ ಅಂಥವನಿಗೆ ಪೂರ್ವಜನ್ಮದ ಪುಣ್ಯ ಎನ್ನುವುದಿರ್ತದೆ, ವಿಶೇಷ ಕೌಶಲವಿರ್ತದೆ. ಆ ರೀತಿಯಲ್ಲಿ ಜೀವ ಕೇಂದ್ರ ಸ್ಥಿತಿಯಲ್ಲಿ ಇರುವಾಗ ಅರ್ಜುನನ ಜನನವಾಯಿತು ಅಂತರ್ಥ. ದಶಾ ದಿಗ್ಭಾವಿತ ಗ್ರಹ ರಾಶಿರೇ ಎಂಬುದಾಗಿ ಕೂಡ ಹೇಳ್ತಾನೆ. ದಶೆಗಳು ಅಂತ ಬರ್ತದೆ. ರವಿದಶ, ಚಂದ್ರದಶ, ಕುಜದಶ, ರಾಹುದಶ, ಗುರುದಶ, ಅದೇ ರೀತಿಯಾಗಿ ಬುಧದಶ, ಶನಿದಶ, ಶುಕ್ರದಶ, ಕೇತುದಶ ಅಂತ ಹೀಗೆ ನವಗ್ರಹಗಳ ದಶೆ ಬರ್ತದೆ. ಈ ದಶಾಕಾಲ ಎಂಬುದು ನಾವು ಜನ್ಮಾಂತರಗಳಲ್ಲಿ, ಹಿಂದಿನ ಜನ್ಮಗಳಲ್ಲಿ ನಾವು ಸಂಪಾದನೆ ಮಾಡಿದ ಪುಣ್ಯ ಪಾಪಗಳ ಫಲವನ್ನು ಆಯಾ ಬಲಿಷ್ಠ ಗ್ರಹರು ತಮ್ಮ ತಮ್ಮ ದಶಾಕಾಲದಲ್ಲಿ ಅದನ್ನು ಕೊಡ್ತಾವೆ ಎಂಬುದಾಗಿ ಜ್ಯೋತಿಷ್ಶಾಸ್ತ್ರದಲ್ಲಿ ನಿರೂಪಣೆ ಇದೆ. ಆದ್ದರಿಂದ ಈ ಅರ್ಜುನನ ಗ್ರಹಸ್ಥಿತಿಯಲ್ಲಿ ಎಲ್ಲ ದಶೆಗಳು ಕೂಡ ಉತ್ತಮ ಫಲವನ್ನು ಕೊಡುವಂತಹ ದಶೆ, ಗ್ರಹ ರಾಶಿಗಳೆಲ್ಲವೂ ಕೂಡ ಇತ್ತು ಅಂತ ಹೇಳ್ತಾನೆ. ಈ ರೀತಿಯಲ್ಲಿ ಒಳ್ಳೆಯ ಮುಹೂರ್ತದಲ್ಲಿ, ಸುಮುಹೂರ್ತದಲ್ಲಿ ದೇವೇಂದ್ರನ ವಿಶೇಷ ಅನುಗ್ರಹವನ್ನು ಪಡೆದಂತಹ ಕುಂತಿಯ ಗರ್ಭದಿಂದ ಅರ್ಜುನ ಫಲುಗುಣ ಎಂಬಂತಹ ಮಗು ಜನಿಸ್ತದೆ. ಇವ ಜನಿಸಿದ ಕ್ಷಣ ಎಲ್ಲ ಪರಿಸರದಲ್ಲಿ ಶುಭ ಸೂಚನೆಗಳು ಕಾಣುತ್ತದೆ. ಎಲ್ಲ ಜನರು ಕೂಡ ಅರ್ಜುನ ಜನಿಸಿದ್ದನ್ನು ನೋಡಿ ಸಂಭ್ರಮಿಸಿದರು, ಅದರಿಂದ ಸಂತೋಷವನ್ನು ವ್ಯಕ್ತಪಡಿಸಿದರು ಎಂಬುದಾಗಿ ಕವಿ ವರ್ಣನೆಯನ್ನು ಮಾಡ್ತಾ, ಜನಿಸಿದನೊಡನೆ ಜನಿಸಿತು ಜನದ ಸುಮ್ಮಾನ.
ಎಲ್ಲರ ಹೃದಯದಲ್ಲಿ ಸಂತೋಷ ಎನ್ನುವುದು ಉಂಟಾಯಿತು ಅಂತ. ಈ ರೀತಿಯಾಗಿ ಲೋಕೈಕ ವೀರನಾದಂತಹ ಅರ್ಜುನ ಶುಭ ಸೂಚನೆಯನ್ನು ನೀಡ್ತಾ ಪಾಂಡುವಿನ ಮಗನಾಗಿ, ವಿಶೇಷವಾಗಿ ಇಂದ್ರನ ಅನುಗ್ರಹದಿಂದ ಕುಂತಿಯ ಗರ್ಭದಿಂದ ಆತ ಜನಿಸ್ತಾನೆ.
ದೇವ ದುಂದುಭಿ ಮೊಳಗಿದುವು ಕುಸುಮಾವಳಿಯ ಮಳೆ ಸುರಿದುದು ಆಡುವ ದೇವವಧುಗಳ ಹೊಳೆವ ಕಂಗಳ ಢಾಳ ಮಿಂಚಿದವು. ತೀವಿದುತ್ಸಹವುಬ್ಬರಿಸೆ ಭುವನಾವಳಿಯೊಳು ಇಂದ್ರಾದಿ ನಿಖಿಲ ಸುರಾವಳಿಗಳು ಉರೆ ಕೂಡೆ ಕೊಂಡಾಡಿತು ಧನಂಜಯನ.
ಅಲೌಕಿಕವಾದ ಘಟನೆಗಳು ನಡೆದಾಗ, ಸಂಭ್ರಮದ ವೃತ್ತಾಂತಗಳನ್ನು ಕೇಳಿದಾಗ ಎಲ್ಲರೂ ಸಂಭ್ರಮಿಸುವುದು ನಮ್ಮ ಸಂಪ್ರದಾಯ. ಇವತ್ತು ಲೋಕೈಕ ವೀರನಾದಂತಹ ಅರ್ಜುನನ ಜನನವಾಯಿತು. ಕುಂತಿಗೆ ಶುಭ ಮುಹೂರ್ತದಲ್ಲಿ ಶುಭ ಲಕ್ಷಣಗಳಿಂದ ಕೂಡಿದ ಒಳ್ಳೆಯ ಲಗ್ನ ಇವುಗಳಿಂದ ಕೂಡಿದಂತಹ ಮುಹೂರ್ತದಲ್ಲಿ ಧನಂಜಯನ ಜನನವಾಯಿತು ಎಂಬುದಾಗಿ ಕವಿ ಈ ಹಿಂದೆ ವರ್ಣಿಸಿದ್ದಾನೆ. ಇಂತಹ ಲೋಕೈಕ ವೀರನಾದ ಅರ್ಜುನನ ಜನನ ವೃತ್ತಾಂತವನ್ನು ಕೇಳಿದ ಎಲ್ಲರೂ ಸಂಭ್ರಮಿಸಿದರು. ಆ ಸಂಭ್ರಮ ಎನ್ನುವುದು ಕೇವಲ ಕುಂತಿ ಮತ್ತು ಅವರ ಪರಿವಾರದವರಿಗೆ, ಪಾಂಡು ಮತ್ತು ಅವರ ಪರಿವಾರದವರಿಗೆ ಮಾತ್ರ ಸೀಮಿತವಾಗದೆ, ಈ ಘಟನೆಯನ್ನು ನೋಡಿದ, ಈ ವೃತ್ತಾಂತವನ್ನು ಕೇಳಿದ ದೇವಲೋಕದವರು ಕೂಡ ಸಂಭ್ರಮಿಸಿದರು ಎಂಬುದಾಗಿ ಕವಿ ವರ್ಣನೆಯನ್ನು ಮಾಡ್ತಾನೆ. ಸಾಮಾನ್ಯವಾಗಿ ಸಂಭ್ರಮದ ಸಂದರ್ಭದಲ್ಲಿ ನಗಾರಿ ಮೊದಲಾದ ವಾದ್ಯಗಳನ್ನು ಬಾರಿಸುವ, ವಾದ್ಯಘೋಷಗಳನ್ನು ಮೊಳಗಿಸುವಂತಹ ಸಂಪ್ರದಾಯ ನಮ್ಮಲ್ಲಿ ಇದೆ. ಅದೇ ರೀತಿಯಾಗಿ ಧನಂಜಯನ ಜನನವಾದಾಗ ದೇವಲೋಕದಲ್ಲಿಯೂ ಕೂಡ ದುಂದುಭಿ ಎನ್ನುವುದು ಮೊಳಗಿತು ಅಂತ ಕವಿ ವರ್ಣಿಸುತ್ತಾನೆ. ದೇವ ದುಂದುಭಿ ಮೊಳಗಿದವು. ಈ ರೀತಿಯಾಗಿ ಎಲ್ಲ ಕಡೆಗಳಲ್ಲಿಯೂ ಕೂಡ ವಾದ್ಯಘೋಷ, ಸಂಭ್ರಮದ ವಾತಾವರಣ ಉಂಟಾಯಿತು ಅರ್ಜುನನ ಜನನವಾದ ವೃತ್ತಾಂತವನ್ನು ಕಂಡು ಕೇಳಿ ಎಂಬುದಾಗಿ ಕವಿ ವರ್ಣಿಸುತ್ತಾನೆ. ಅಷ್ಟೇ ಅಲ್ಲ, ಸಂಭ್ರಮವನ್ನು ಆಚರಿಸುವ ಇನ್ನೊಂದು ಮಾರ್ಗ ಯಾವುದು ಅಂತಂದರೆ ಪುಷ್ಪವೃಷ್ಟಿಯನ್ನು ಮಾಡುವುದು.
ಯಾವ ವ್ಯಕ್ತಿಯ ಜನನದಿಂದ ಸಂತೋಷವಾಯಿತೋ ಆ ವ್ಯಕ್ತಿಯ ಮೇಲೆ ಪುಷ್ಪವೃಷ್ಟಿಯನ್ನು ಮಾಡೋದು. ಅಲ್ಲಿ ಮಾತ್ರ ಅಲ್ಲ, ಎಲ್ಲ ಕಡೆಗಳಲ್ಲಿಯೂ ಪುಷ್ಪವೃಷ್ಟಿಯನ್ನು ಮಾಡಿ ಸಂತೋಷವನ್ನು ವ್ಯಕ್ತಪಡಿಸ್ತಾರೆ. ಅದೇ ರೀತಿಯಾಗಿ ಕುಸುಮಾವಳಿಯ ಮಳೆ ಸುರಿದುದು ಅಂತ ಹೇಳ್ತಾರೆ. ದೇವಲೋಕದಿಂದ ಪುಷ್ಪವೃಷ್ಟಿ ಎನ್ನುವಂಥದ್ದು ಆಯಿತು. ಇದು ಶುಭ ಸಂಕೇತ, ಶುಭ ಸೂಚನೆ, ಮುಂದೆ ಒಳಿತಾಗ್ತದೆ ಎನ್ನುವಂತಹ ಸೂಚನೆಯನ್ನು ಇದು ನೀಡ್ತದೆ. ಅಂತಹ ಪುಷ್ಪವೃಷ್ಟಿಯಾಯಿತು ಅಂತ ಕವಿ ವರ್ಣಿಸಿದ್ದಾನೆ. ಇಷ್ಟೇ ಅಲ್ಲ, ಆಡುವ ದೇವವಧುಗಳ ಹೊಳೆವ ಕಂಗಳ ಢಾಳ ಮಿಂಚಿದವು ಅಂತ. ದೇವಲೋಕದಲ್ಲಿದ್ದಂತಹ ದೇವವಧುಗಳು ಆಟವಾಡ್ತಾ ಇದ್ದವು. ಅವರಿಗೆ ಇಂತಹ ಒಂದು ಧನಂಜಯನ ಜನನವಾದ ವೃತ್ತಾಂತ ಎನ್ನುವುದು ಆಶ್ಚರ್ಯವನ್ನುಂಟು ಮಾಡಿತು. ಇಷ್ಟು ಒಳ್ಳೆಯದಾದ, ಇಷ್ಟು ಪರಾಕ್ರಮಿಯಾದಂತಹ ವ್ಯಕ್ತಿ ಜನಿಸಿದರೆ ಇದರಿಂದ ಲೋಕಕ್ಕೆ ಕ್ಷೇಮವಾಗ್ತದೆ ಎಂಬುದನ್ನು ಅರಿತಂತಹ ಆ ಆಡುತ್ತಿರುವ ದೇವವಧುಗಳ ಅವರ ಕಣ್ಣುಗಳೇ ಹೊಳಿತಾ ಇದೆ. ಆ ಕಣ್ಣುಗಳಿಂದ ಕಾಂತಿ ಎನ್ನುವಂತಹದ್ದು ಮಿಂಚಿತು, ಇಡೀ ಲೋಕ ಮತ್ತಷ್ಟು ಬೆಳಗಿತು ಎಂಬುದಾಗಿ ಕವಿ ವರ್ಣಿಸುತ್ತಾನೆ. ತೀವಿದುತ್ಸಾಹವು ಉಬ್ಬರಿಸೆ ಭುವನಾವಳಿಯಳು ಅಂತ. ಭೂಲೋಕದಲ್ಲಿ ಉತ್ಸವದ ವಾತಾವರಣ ಎನ್ನುವಂದು ಎಲ್ಲ ಕಡೆಗಳಲ್ಲಿ ಕಾಣಲಿಕ್ಕೆ ಪ್ರಾರಂಭವಾಯಿತು. ಅರ್ಜುನನ ಜನನವಾಗಿದೆ ಎಂಬ ವೃತ್ತಾಂತವನ್ನು ಕೇಳಿ ಎಲ್ಲ ಕಡೆಗಳಲ್ಲಿಯೂ ಹಬ್ಬದ ವಾತಾವರಣ ಆರಂಭವಾಯಿತು. ಎಲ್ಲರೂ ಸಂತೋಷ ಪಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ನಿಖಿಳ ಸುರಾವಳಿಗಳು ಉರೆಕೂಡೆ ಕೊಂಡಾಡಿತು ಧನಂಜಯನ. ಈ ರೀತಿಯಾಗಿ ಪ್ರತಿಯೊಬ್ಬರೂ ಕೂಡ ಅರ್ಜುನನ ಜನನವಾದಂತಹ ವೃತ್ತಾಂತವನ್ನು ನೋಡಿದವರು ನೋಡಿ, ಕೇಳಿದವರು ಈ ವೃತ್ತಾಂತವನ್ನು ಕೇಳಿ ಎಲ್ಲರೂ ಕೂಡ ಸಂಭ್ರಮಿಸಿದರು. ಅರ್ಜುನನನ್ನು, ಲೋಕೈಕ ವೀರನಾದಂತಹ ಪರಾಕ್ರಮಶಾಲಿಯಾದಂತಹ ಮಗುವನ್ನು, ಅವನ ಲಕ್ಷಣವನ್ನು, ಅವನು ಜನಿಸಿದ ಸಂದರ್ಭವನ್ನು, ಸಮಯವನ್ನು ನೋಡಿಕೊಂಡು ಎಲ್ಲರೂ ಕೂಡ ಧನಂಜಯನನ್ನು ಕೊಂಡಾಡಿದರು ಎಂಬುದಾಗಿ ಕವಿ ಬಹಳ ಸೊಗಸಾಗಿ ಈ ಪದ್ಯದಲ್ಲಿ ವರ್ಣನೆಯನ್ನು ಮಾಡ್ತಾನೆ.